ನಾಳೆ ಕಾರ್ತಿಕ ಸೋಮವಾರ ಮರೆಯದೆ ಈ ಒಂದು ಚಿಕ್ಕ ಕೆಲಸ ಮಾಡಿ. ನಿಮ್ಮ ಕಷ್ಟಗಳೆಲ್ಲ ಕೂಡ ಪರಿಹಾರವಾಗಿ ಎಲ್ಲ ಕಾರ್ಯಗಳು ಕೂಡ ಸಿದ್ಧಿಸುತ್ತವೆ. ಸ್ನೇಹಿತರೆ, ಕಾರ್ತಿಕ ಮಾಸ ಅಂದರೆ ಅದೊಂದು ದೈವಿಕ ಮಾಸ. ಕಾರ್ತಿಕ ಮಾಸ ಮಾಸದಲ್ಲಿ ದಾಂಪತ್ಯ ಜೀವನ ಸುಖಕರವಾಗಿರಬೇಕು. ದಾಂಪತ್ಯ ಜೀವನದಲ್ಲಿ ನಿಮಗೆ ಏನಾದರೂ ಕಲಹಗಳಿದೆ, ನೆಮ್ಮದಿಯ ವಾತಾವರಣ ಇಲ್ಲ ಅಂದರೆ ಈ ಕಾರ್ತಿಕ ಮಾಸದಲ್ಲಿ ಶಿವಪಾರ್ವತಿಯರ ಆರಾಧನೆ ಮಾಡುವಂಥದ್ದು, ಲಕ್ಷ್ಮೀನಾರಾಯಣರ ಆರಾಧನೆ ಮಾಡುವಂಥದ್ದು ತುಂಬ ಒಳಿತನ್ನು ನಿಮಗೆ ತಂದುಕೊಡುತ್ತೆ. ಹಾಗೆ ಸ್ನೇಹಿತರೆ, ಈ ಕಾರ್ತಿಕ ಮಾಸದಲ್ಲಿ ತಪ್ಪದೆ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ. ಪರಿಹಾರ ಅನ್ನೋದಕ್ಕಿಂತ ದೈವದ ಕೃಪೆ ನಮಗೆ ಸಿಗಬೇಕು ಅಂದರೆ ಈ ಕಾರ್ತಿಕ ಮಾಸದಲ್ಲಿ ನಾವು ಈ ಪ್ರಕಾರದಲ್ಲಿ ಒಂದು ದೀಪಾರಾಧನೆಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಹೇಗೆ ನಾವು ದೀಪಾರಾಧನೆ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಯಾವೆಲ್ಲ ದೀಪಾರಾಧನೆ ಮಾಡಿಕೊಂಡ್ರೆ ಏನೆಲ್ಲ ನಿಮಗೆ ಸಿದ್ಧಿಸುತ್ತೆ ಅನ್ನೋದನ್ನು ಕೂಡ ತಿಳಿದುಕೊಳ್ಬಹುದು. ಈ ಪರಿಹಾರವನ್ನು ನಾವು ದೇವಾಲಯದಲ್ಲಿ ಮಾಡಿದರೆ ಒಳ್ಳೆಯದು. ಅಂದರೆ ಈ ಒಂದು ಕಾರ್ತಿಕ ಮಾಸದ ದೀಪಾರಾಧನೆಯನ್ನು ನಾವು ಸಾಧ್ಯವಾದಷ್ಟು ದೇವಾಲಯದ ಆವರಣದಲ್ಲಿ ಮಾಡಿದರೆ ಒಳ್ಳೆಯದು. ಕಾರ್ತಿಕ ಮಾಸದಲ್ಲಿ ಯಾವ ಕಾರ್ಯವನ್ನು ಮಾಡಿದರೂ ಕೂಡ ಆ ಕಾರ್ಯ ನಮಗೆ ಯಶಸ್ವಿಯಾಗಿ ನೆರವೇರಬೇಕು ಅಂತಂದರೆ ನಮ್ಮ ಋಷಿಮುನಿಗಳು ಕೆಲವೊಂದು ಧಾರ್ಮಿಕ ವಿಧಿವಿಧಾನಗಳನ್ನು ನಮಗೆ ಉಲ್ಲೇಖಿಸಿದ್ದಾರೆ. ಈ ಬಗ್ಗೆ ವಸಿಷ್ಠ ಋಷಿಗಳು ಕೂಡ ಕೆಲವೊಂದು ಪರಿಹಾರಗಳನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆ ಪರಿಹಾರವನ್ನು ಮತ್ ನಾವು ಭಕ್ತಿ ಮತ್ತು ಶ್ರದ್ಧೆಯಿಂದ ಮಾಡಿದರೆ ನಮ್ಮ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ, ನಮಗೆ ಅದೃಷ್ಟ ಕೂಡಿ ಬರುತ್ತೆ ಅಂತಲೇ ನಮಗೆ ಹೇಳಿದ್ದಾರೆ. ಕಾರ್ತಿಕ ಮಾಸದಲ್ಲಿ ಸೋಮವಾರ ಅತ್ಯಂತ ಶ್ರೇಷ್ಠವಾದಂಥ ವಾರ ಹಾಗೂ ಸೋಮವಾರ ಶಿವನಿಗೆ ಅತ್ಯಂತ ಪ್ರಿಯಕರವಾದಂತಹ ದಿನ. ಈ ದಿನ ಮಾಡುವಂತಹ ಪೂಜೆಗಳು, ವ್ರತಗಳು ವ್ರತಗಳು ಶಿವನಿಗೆ ತಲುಪುತ್ತವೆ. ನೀವು ಮಾಡಿದಂತಹ ಪೂಜೆ ವ್ರತಗಳು ಸಿದ್ಧಿಸುತ್ತವೆ. ಕಾರ್ತಿಕ ಮಾಸದಲ್ಲಿ ನದಿಗಳಲ್ಲಿ ಪವಿತ್ರ ಸ್ನಾನ ಮಾಡುವಂಥ ಆಚರಣೆ ಕೂಡ ಇದೆ. ನದಿಗಳಲ್ಲಿ ಪವಿತ್ರ ಸ್ನಾನವಂತ ಮಾಡುವಂಥದ್ದು, ಸಮುದ್ರ ಸ್ನಾನ ಮಾಡುವಂಥದ್ದು ಕೂಡ ಇದೆ. ಇದರಿಂದ ದೇಹ ಮತ್ತು ಮನಸ್ಸು ಎರಡೂ ಕೂಡ ಶುದ್ಧವಾಗುತ್ತೆ. ಹಾಗೆ ಸಂಜೆ ಮನೆಯಂಗಳದಲ್ಲಿ ಬಾಗಿಲಲ್ಲಿ ದೀಪಗಳನ್ನು ಬೆಳಗುವುದು ಅತ್ಯಂತ ಶ್ರೇಷ್ಠವಾದಂಥದ್ದು. ಸೂರ್ಯೋದಯಕ್ಕೂ ಮುನ್ನ ಅಥವಾ ಸೂರ್ಯೋದಯದ ನಂತರ ಶಿವಮಂದಿರಗಳಲ್ಲಿ ದೀಪಗಳನ್ನು ಬೆಳಗಿಸಿದರೆ ಐಶ್ವರ್ಯ, ಆರೋಗ್ಯ, ಸಂಪತ್ತು ಸ್ಥಿರವಾಗುತ್ತೆ. ಹಾಗೆ ಮುನ್ನೂರ ಅರವತ್ತೈದು ಬತ್ತಿಯ ದೀಪಗಳನ್ನು ಶಿವಾಲಯದಲ್ಲಿ ಬೆಳಗಿಸಿದ್ರೆ ನಮಗೆ ಅದೃಷ್ಟ, ಸಕಲ ಸಂಪತ್ತು, ಆಯಸ್ಸು, ಆರೋಗ್ಯ ವೃದ್ಧಿಯಾಗುತ್ತದೆ ಅಂತಲೇ ಹೇಳಲಾಗುತ್ತೆ.
ಕಾರ್ತಿಕ ಮಾಸದಲ್ಲಿ ನಾವು ಬೆಳಗುವಂಥ ದೀಪಕ್ಕೆ ನಾವು ತುಪ್ಪವನ್ನು ಸೇರಿಸಿ ಬೆಳಗಿಸ್ಬೇಕು. ತುಪ್ಪದ ದೀಪ ಅತ್ಯಂತ ಶ್ರೇಷ್ಠವಾದಂಥದ್ದು. ಬೆಲ್ಲದ ದೀಪ, ಕೊಬ್ಬರಿ ದೀಪ ಅಥವಾ ತೆಂಗಿನಕಾಯಿಂದ ಮಾಡುವಂಥ ದೀಪ, ಈ ರೀತಿ ನಾನಾ ವಿಧದ ದೀಪಗಳನ್ನು ನಾವು ಕಾರ್ತಿಕ ಮಾಸದಲ್ಲಿ ಬೆಳಗುವುದು ನಮಗೆ ಅತ್ಯಂತ ಶುಭವನ್ನು ತಂದುಕೊಡುತ್ತೆ. ನಾನು ತಿಳಿಸ್ಕೊಟ್ಟಂತೆ ನಾಳೆ ಕಾರ್ತಿಕ ಸೋಮವಾರ ಇರೋದ್ರಿಂದ ಸಾಧ್ಯವಾದಷ್ಟು ಕೂಡ ಪ್ರತಿಯೊಬ್ಬರು ಕೂಡ ಈ ಕಾರ್ತಿಕ ಸೋಮವಾರದ ದಿನ ದೇವಾಲಯದಲ್ಲಿ ನೀವು ಈ ಒಂದು ದೀಪಾರಾಧನೆಯನ್ನು ಮಾಡೋದು ತುಂಬಾನೇ ನಿಮಗೆ ಒಳ್ಳೆ ಒಳಿತನ್ನು ತಂದುಕೊಡುತ್ತೆ, ಅದೃಷ್ಟವನ್ನು ತಂದುಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ನಾಳೆ ಬೆಳಗ್ಗೆ ಸಾಧ್ಯವಾದರೆ ಸೂರ್ಯೋದಯಕ್ಕೂ ಮುನ್ನ ಸ್ನಾನಾದಿಗಳನ್ನು ನೀವು ಮುಗಿಸಿ ಮನೆಯಲ್ಲೂ ಕೂಡ ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು ಮನೆಯಲ್ಲೂ ಕೂಡ ದೀಪಾರಾಧನೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸಿ ಸೂರ್ಯ ಉದಯಿಸುವ ಮುನ್ನ ಶಿವಾಲಯಕ್ಕೆ ಹೋಗಿ, ಆಗ ಹಾಗೆ ಈ ಶಿವಾಲಯಕ್ಕೆ ಹೋಗುವ ಮುನ್ನ ಒಂದಷ್ಟು ವಸ್ತುಗಳನ್ನು ನೀವು ತೆಗೆದುಕೊಂಡು ಹೋಗಬೇಕಾಗತ್ತೆ. ಒಂದು ಲೋಟದಷ್ಟು ಅಕ್ಕಿಯನ್ನು ತೆಗೆದುಕೊಂಡು ಹೋಗಬೇಕು, ಒಂದು ಅಚ್ಚು ಬೆಲ್ಲ, ಒಂಬತ್ತು ತುಪ್ಪದ ಬತ್ತಿಯನ್ನು ಬೇಕಾದರೂ ತೆಗೆದುಕೊಳ್ಬೋದು, ಅಥವಾ ಮುನ್ನೂರ ಅರವತ್ತೈದು ಬತ್ತಿಗಳಿರುವಂತಹ ಒಂದು ಬತ್ತಿಯನ್ನು ಕೂಡ ನೀವು ತೆಗೆದುಕೊಳ್ಬಹುದು. ಹಾಗೆಯೇ ಮಣ್ಣಿನ ದೀಪವ ದೀಪವನ್ನು ನೀವು ಎರಡು ದೀಪವನ್ನು ನೀವು ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಅಚ್ಚು ಬೆಲ್ಲದ ದೀಪವನ್ನು ಮಾಡ್ತೀನಿ, ನಾನು ಮಣ್ಣಿನ ದೀಪದಲ್ಲಿ ಮಾಡೋದಿಲ್ಲ ಅಂದರೆ ನೀವು ಅಚ್ಚು ಬೆಲ್ಲದ ಬೆಲ್ಲವನ್ನು ಎರಡನ್ನ ತೆಗೆದುಕೊಂಡು ಹೋಗಬೇಕು. ನೀವು ತೆಂಗಿನಕಾಯ್ದು ದೀಪ ಅಥವಾ ಕೊಬ್ಬರಿ ದೀಪವನ್ನು ಮಾಡ್ತೀನಿ ಅಂತಂದರೆ ಆ ಒಂದು ಕೊಬ್ಬರಿ ದೀಪ ಅಥವಾ ತೆಂಗಿನಕಾಯಿ ದೀಪವನ್ನು ನೀವು ಎರಡು ಭಾಗ, ಅಂದರೆ ಒಂದು ತೆಂಗಿನಕಾಯಿನ ತೆಗೆದುಕೊಂಡೋಗಿ ಎರಡು ಭಾಗ ಮಾಡಿ, ಕೊಬ್ಬರಿ ದೀಪ ಮಾಡ್ತೀನಿ ಅಂದರೆ ಕೊಬ್ಬರಿಯನ್ನು ಎರಡು ಭಾಗವನ್ನಾಗಿ ಮಾಡಿಕೊಂಡು ನೀವು ದೀಪದ ರೀತಿ ತೆಗೆದಿಟ್ಕೊಂಡು ಹೋಗ್ಬೇಕಾಗತ್ತೆ. ಹಾಗೆ ಒಂಬತ್ತು ಎಳೆಯ ಬತ್ತಿಗಳನ್ನು ಬೇಕಾದರೂ ನೀವು ತೆಗೆದುಕೊಂಡು ಹೋಗ್ಬೋದು, ಅಥವಾ ಮುನ್ನೂರ ಅರವತ್ತೈದು ಬತ್ತಿಗಳನ್ನ ತೆಗೆದುಕೊಂಡು ಹೋಗ್ಬೋದು, ಇಲ್ಲ ಎರಡೆರಡು ಜೋಡಿ ಬತ್ತಿಗಳನ್ನು ತೆಗೆದುಕೊಂಡು ಹೋಗ್ಬೋದು. ತ್ರಿಮೂರ್ತಿಯರ ಸ್ವರೂಪವಾಗಿ ನೀವು ದೀಪವನ್ನು ಬೆಳಗಿಸ್ತೀನಿ ಅಂತ ಹೇಳಿದ್ರೆ ಮೂರು ಬತ್ತಿಗಳನ್ನು ಹಾಕಿ ಕೂಡ ನೀವು ದೀಪವನ್ನು ಬೆಳಗಿಸ್ಬೋದು. ಈ ಪ್ರಕಾರದಲ್ಲಿ ನೀವು ತುಪ್ಪದ ಬತ್ತಿ ದೀಪಗಳನ್ನು ನೀವು ರೆಡಿ ಮಾಡ್ಕೊಳ್ಬೇಕು. ಸಾಧ್ಯವಾದರೆ ತುಪ್ಪದಿಂದ ದೀಪವನ್ನು ಬೆಳಗಿಸಿ, ಇಲ್ಲ ಅಂದರೆ ನೀವು ಎಣ್ಣೆಯಿಂದ ದೀಪವನ್ನು ಬೆಳಗಿಸ್ಬೋದು. ನೀವು ಇಷ್ಟನ್ನ ತಗೊಂಡೋಗಿ ಹಾಗೆ ಊದ್ಗಡ್ಡಿ, ಕರ್ಪೂರ, ಹೂಗಳು ಇದನ್ನೆಲ್ಲ ನೀವು ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಅದರ ಜೊತೆಗೆ ಒಂದು ಅಡಿಕೆ ತಟ್ಟೆ ಆಗಲಿ, ಒಂದು ಎಲೆ ಆಗಲಿ, ಮುತುಕದ ಎಲೆ ಅಂತ ಹೇಳ್ತಾರೆ, ಅದನ್ನು ಕೂಡ ನೀವು ತೆಗೆದುಕೊಂಡು ಹೋಗ್ಬೋದು. ನೀವು ಮಾಡಬೇಕಾಗಿರೋದು ಇಷ್ಟೇ, ದೇವಾಲಯದ ಆವರಣಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ನೀರನ್ನು ಹಾಕಿ ಅಲ್ಲೊಂದು ಸ್ವಲ್ಪ ಸ್ಥಳವನ್ನು, ದೀಪ ಬೆಳಗಿಸುವಂಥ ಸ್ಥಳವನ್ನು ಸ್ವಲ್ಪ ಶುಭ್ರಗೊಳಿಸ್ಕೊಂಡು ಅಲ್ಲೊಂದು ರಂಗೋಲಿಯನ್ನು ಇಡಿ. ಒಂದು ಅಷ್ಟದಳ ಪದ್ಮವನ್ನಾಗಲಿ ಸ್ವಸ್ತಿಕನ್ನಾಗಲಿ ನೀವು ಒಂದು ರಂಗೋಲಿಯನ್ನು ಬೆಳಗ್ಸ್ ರಂಗೋಲಿಯನ್ನು ಬಿಟ್ಬಿಟ್ಟು ಅದರ ಮೇಲೆ ನೀವು ದೀಪವನ್ನು ಬೆಳಗಿಸ್ಬೇಕಾಗತ್ತೆ. ಅದರ ಮೇಲೆ ಅಡಿಕೆ ತಟ್ಟೆ ಅಥವಾ ಪ್ಲೇಟನ್ನು ಇಟ್ಟು ಅದರೊಳಗಡೆ ಅಕ್ಕಿಯನ್ನು ಹಾಕಿ ಆ ಅಕ್ಕಿಯ ಮೇಲೆ ನೀವು ಎರಡು ದೀಪಗಳನ್ನು ಇಡಬೇಕಾಗತ್ತೆ. ನೀವು ಮುನ್ನೂರ ಅರವತ್ತೈದು ದೀಪಗಳನ್ನು ಮಾಡ್ತೀನಿ, ಬತ್ತಿಗಳನ್ನು ಹಾಕಿ ದೀಪವನ್ನು ಬೆಳಗಿಸ್ತೀನಿ ಅಂದರೆ ಎರಡು ಮಣ್ಣಿನ ದೀಪಗಳನ್ನು ಇಟ್ಟು ಒಂದು ದೀಪದ ಮೇಲೆ ಅಕ್ಷತೆಯನ್ನು ಹಾಕಿ ಅದರ ದೀಪದ ಮೇಲೆ ಇನ್ನೊಂದು ದೀಪವನ್ನಿಟ್ಟು ಅದರ ಮೇಲೆ ಕೂಡ ನೀವು ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಹಾಕಿ ತುಪ್ಪವನ್ನಾಗಲಿ ಎಣ್ಣೆಯನ್ನಾಗಲಿ ಬೆಳಗಿಸ್ಬೋದು. ಅಥವಾ ನಾ ಬೆಲ್ಲದ ದೀಪಗಳನ್ನು, ಜೋಡಿ ಬೆಲ್ಲದ ದೀಪಗಳನ್ನ, ಜೋಡಿ ಕೊಬ್ಬರಿ ದೀಪಗಳನ್ನು ಇಟ್ಟು ನೀವು ಬೆಳಗಿಸ್ಬೋದು. ಈ ರೀತಿಯಾಗಿ ಇಟ್ಟು ಅರಿಶಿಣ ಕುಂಕುಮವನ್ನಿಟ್ಟು ಪುಷ್ಪಗಳನ್ನು ಇಟ್ಟು ಅದಕ್ಕೆ ನೀವು ವಿಳೆದೆಲೆ ಅಡಿಕೆ ಒಂದು ಹನ್ನೊಂದು ರೂಪಾಯಿಯಷ್ಟು ನೀವು ಕಾಣಿಕೆಯನ್ನು ಇಟ್ಟು ನೈವೇದ್ಯವಾಗಿ ಬಾಳೆಹಣ್ಣಾಗಲಿ ತೆಂಗಿನಕಾಯಿ ಆಗಲಿ ನೀವು ಇಡಬೇಕಾಗತ್ತೆ, ಸಮರ್ಪಣೆ ಮಾಡಬೇಕಾಗತ್ತೆ. ಈ ಪ್ರಕಾರದಲ್ಲಿ ಇಟ್ಟು ನೀವು ದೀಪವನ್ನು ಬೆಳಗಿಸಿ ಅಲ್ಲಿರುವಂತಹ ಶಿವಾಲಯದಲ್ಲಿರುವಂತಹ ಶಿವನಿಗೆ ಬೆಳಗಿಸಿ ದೀಪವನ್ನು ಬೆಳಗಿ ಭಕ್ತಿ ಭಾವದಿಂದ ಶ್ರದ್ಧೆಯಿಂದ ಸಂಕಲ್ಪಪೂರ್ವಕವಾಗಿ ನಿಮ್ಮ ಕಷ್ಟಗಳನ್ನು ಶಿವನಲ್ಲಿ ನೀವು ಕೋರ್ಕೊಂಡು ಈ ದೀಪಾರಾಧನೆಯನ್ನ ಮಾಡಬೇಕಾಗುತ್ತೆ. ಎಲ್ಲರೂ ಮಾಡ್ತಾ ಇದ್ದಾರೆ, ನಾನು ಮಾಡ್ತಾ ಇದ್ದೀನಿ ಅನ್ನೋದಕ್ಕಿಂತ ಮಾಡುವಂಥ ಕಾರ್ಯಗಳಲ್ಲಿ ಒಂದು ಸಂಕಲ್ಪಪೂರ್ವಕವಾಗಿ ನೀವು ಈ ಒಂದು ದೀಪಾರಾಧನೆಯನ್ನ ಮಾಡ್ಕೊಬೇಕಾಗತ್ತೆ. ನೀವೇನಕ್ಕೋಸ್ಕರ ಮಾಡ್ತಾ ಇದ್ದೀನಿ, ಇದರಿಂದ ನನಗೆ ಏನೆಲ್ಲ ಆಗಬೇಕು ಅಂತ ನೀವು ಶಿವನಲ್ಲಿ ಭಕ್ತಿ ಭಾವದಿಂದ ನೀವು ಕೇಳ್ಕೊಳ್ಬೇಕಾಗತ್ತೆ. ಈ ಪ್ರಕಾರದಲ್ಲಿ ಕೇಳ್ಕೊಂಡು ನೀವು ದೀಪಾರಾಧನೆಯನ್ನ ಮಾಡೋದ್ರಿಂದ ಖಂಡಿತವಾಗಿಯೂ ಈ ಒಂದು ಮಾಸದಲ್ಲಿ ನೀವು ಬೇಡಿಕೆ ಇಟ್ಟರೆ ಖಂಡಿತ ಆ ಬೇಡಿಕೆಗಳು ನೂರಕ್ಕೆ ನೂರರಷ್ಟು ನೆರವೇರುತ್ತೆ ಅಂತಲೇ ಹೇಳಲಾಗುತ್ತೆ. ಹೀಗೆ ಇದೇ ಪ್ರಕಾರದಲ್ಲಿ ನೀವು ಕಾರ್ತಿಕ ಸೋಮವಾರ ಮಾಡಿದ್ರಿ ಅಂದರೆ ಈ ಒಂದು ಪೂಜೆ ಖಂಡಿತವಾಗಿಯೂ ಫಲಿಸುತ್ತೆ. ನಿಮಗೆ ಬೆಳಗಿನ ಜಾವ ನಿಮಗೆ ಪೂಜೆ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂದರೆ ಚಿಂತಿಸುವಂಥ ಅಗತ್ಯ ಇಲ್ಲ. ಸಂಜೆ ಪೂಜೆಯನ್ನು ಮಾಡಿ ಭಕ್ತಿಯಿಂದ ಶಿವನಿಗೆ ದೀಪವನ್ನು ಬೆಳಗಿಸಿ. ಈ ರೀತಿ ಬೆಳಗಿಸಿ ನಿಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಳ್ಳಿ, ಖಂಡಿತವಾಗ್ಲೂ ನೆರವೇರುತ್ತೆ. ನಿಮ್ಮ ಅದೃಷ್ಟವೇ ಬದಲಾಗಿ ಹೋಗುತ್ತೆ. ಕಾರ್ತಿಕ ಮಾಸ ಶಿವನಿಗೆ ಅತ್ಯಂತ ಪ್ರೀತಿಕರವಾದಂಥ ಮಾಸ. ಸಾಧ್ಯವಾದಷ್ಟು ಈ ಮಾಸದಲ್ಲಿ ನಿಮ್ಮ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಹಾಗೆ ವ್ಯವಹಾರಗಳನ್ನು ಆರಂಭಿಸಿ. ಒಳ್ಳೆ ಕಾರ್ಯ ಏನಾದರೂ ಮಾಡ್ತಾ ಇದ್ದೀನಿ, ಏನಾದರೂ ಕೊಂಡ್ಕೊತಾ ಇದ್ದೀನಿ, ಏನಾದರೂ ವ್ಯವಹಾರ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದೀನಿ ಅಂತಂದರೆ ಈ ಮಾಸದಲ್ಲಿ ನೀವು ಅದನ್ನು ಆರಂಭ ಮಾಡಿದ್ರೆ ಖಂಡಿತವಾಗಿ ನಿಮಗೆ ಒಳಿತನ್ನು ಕಾಣುತ್ತೆ. ಹಾಗೆ ಈ ಒಂದು ಕಾರ್ತಿಕ ಮಾಸದಲ್ಲಿ ಶಿವನಿಗೆ ನೀವು ಅಭಿಷೇಕ ಮಾಡಿಸೋದ್ರಿಂದ, ಒಂದು ಕ್ಷೀರಾಭಿಷೇಕವನ್ನು ಮಾಡಿಸೋದ್ರಿಂದ, ಪಂಚಾಮೃತ ಅಭಿಷೇಕ ಮಾಡಿಸೋದ್ರಿಂದ, ಬಿಲ್ವಪತ್ರೆ ಅಭಿಷೇಕ ಮಾಡಿಸೋದ್ರಿಂದ ಖಂಡಿತವಾಗಿಯೂ ನಿಮಗೆ ನೀವು ಅಂದುಕೊಂಡಂತಹ ಕಾರ್ಯಗಳು ನೂರಕ್ಕೆ ನೂರರಷ್ಟು ನಿಮಗೆ ಸಕ್ಸಸ್ಸನ್ನು ತಂದುಕೊಡುತ್ತೆ. ಹಾಗಾಗಿ ಕಾರ್ತಿಕ ಮಾಸ ಅಂದ್ರೇ ವಿಶೇಷವಾದಂಥ ಮಾಸ. ನೀವು ಮಾಡುವಂತಹ ಕಾರ್ಯಗಳಲ್ಲಿ ದಿಗ್ವಿಜಯವನ್ನು ಸಾಧಿಸ್ತೀರ ಸ್ನೇಹಿತರೆ. ಹಾಗಾಗಿ ಈ ಮಾಸದಲ್ಲಿ ಸಾಧ್ಯವಾದಷ್ಟು ಭಕ್ತಿ ಶ್ರದ್ಧೆಯಿಂದ ಶಿವನಲ್ಲಿ ನಿಮ್ಮ ಕೃಪೆಗಳನ್ನು ಕೇಳಿಕೊಂಡು, ನಿಮ್ಮ ಇಷ್ಟಾರ್ಥಗಳನ್ನ ಕೇಳಿಕೊಂಡು ಶಿವನ ಕೃಪಾ ಕಟಾಕ್ಷವನ್ನು ಪಡೆದುಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.